ಮೌಲ್ಯಾಂಕನ ಪರೀಕ್ಷೆಯ ಮೌಲ್ಯಮಾಪನ ಕಾರ್ಯಕ್ಕೆಂದು ತಾವರಗೇರದಿಂದ ಕುಷ್ಟಗಿ ಪಟ್ಟಣಕ್ಕೆ ಆಗಮಿಸುತ್ತಿದ್ದ ಶಿಕ್ಷಕಿಯೊಬ್ಬರನ್ನು ಆಧಾರ್ ಕಾರ್ಡ್ ಇಲ್ಲವೆಂಬ ಕಾರಣಕ್ಕೆ ಬಸ್ನ ನಿರ್ವಾಹಕ ಮಾರ್ಗ ಮಧ್ಯೆ ಇಳಿಯುವಂತೆ ಒತ್ತಾಯಿಸಿರುವ ಘಟನೆ ಭಾನುವಾರ ನಡೆದಿದೆ. ಸಿಂಧನೂರು ಸಾರಿಗೆ ಘಟಕಕ್ಕೆ ಸೇರಿದ ಬಸ್ನಲ್ಲಿ ಘಟನೆ ನಡೆದಿದೆ. ಕುಷ್ಟಗಿ ತಾಲೂಕಿನ ನವಲಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶ್ರೀದೇವಿ ಜ್ಞಾನಮೂರ್ತಿ ಎನ್ನುವವರು ನಿರ್ವಾಹಕನ ವರ್ತನೆಗೆ ಮುಜುಗರಕ್ಕೀಡಾಗಿರುವ ಶಿಕ್ಷಕಿಯಾಗಿದ್ದಾರೆ. ಶಿಕ್ಷಕಿ ಶ್ರೀದೇವಿ ಆಧಾರ್ ಕಾರ್ಡ್ ಬದಲು ಚುನಾವಣಾ ಗುರುತಿನ ಚೀಟಿ ತೋರಿಸಿದ್ದಾರೆ. ಆಧಾರ್ ಕಾರ್ಡ್ ಇದ್ದರೆ ಮಾತ್ರ ಶಕ್ತಿ ಯೋಜನೆಯಡಿ ಉಚಿತ ಪ್ರಯಾಣಿಸಲು ಅವಕಾಶವಿದೆ, ಇಲ್ಲವಾದಲ್ಲಿ ಬಸ್ನಿಂದ ಇಳಿಯುವಂತೆ ನಿರ್ವಾಹಕ ಒತ್ತಾಯಿಸಿದ್ದಾನೆ. ಭಾವಚಿತ್ರ ಹಾಗೂ ವಾಸಸ್ಥಳದ ವಿವರ ಇರುವ ಸರ್ಕಾರದ ಯಾವುದೇ ಗುರುತಿನ ಚೀಟಿ ಇದ್ದರೂ ನಡೆಯುತ್ತದೆ, ನಾನು ಬಸ್ನಿಂದ ಇಳಿಯುವುದಿಲ್ಲ ಎಂದು ಶಿಕ್ಷಕಿ ಆಕ್ಷೇಪ ವ್ಯಕ್ತಪಡಿಸಿದರೂ ಮಾರ್ಗ ಮಧ್ಯೆ ನವಲಹಳ್ಳಿಯಲ್ಲಿ ನಿರ್ವಾಹಕ ಇಳಿಸಿದ್ದಾನೆ. ಶಿಕ್ಷಕಿ ಬೇರೊಂದು ಬಸ್ ಹಿಡಿದು ಪಟ್ಟಣ ತಲುಪಿದ್ದಾರೆ.